ಗ್ರಾಮದಲ್ಲಿ ನಿಗೂಢ ಸರಣಿ ಸಾವು ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೂರಾರು ಹೆಣ ಹೂತಿದ್ದೆ ಎಂದು ಅನಾಮಿಕ ಹೇಳಿಕೆ ಕೊಟ್ಟಿದ್ದ. ಹೇಳಿದ್ದ ಕಾಡು ಹೇಗಿದೆ ಅಂದ್ರೆ, ಆ ಅನಾಮಿಕ ಕೊಟ್ಟಂತ ಹೇಳಿಕೆಯಲ್ಲಿ ಒಂದು ಕಾಡಿತ್ತಲ್ವಾ, ಹೇಳಿಕೆ ಕೊಡುವಂತ ಸಂದರ್ಭದಲ್ಲಿ ಕಾಡಿನ ಬಗ್ಗೆ ಕೂಡ ಆತ ಹೇಳಿದ್ದ. ಅದ್ ಹೇಗಿದೆ ಗೊತ್ತಾ? ಧರ್ಮಸ್ಥಳ ಗ್ರಾಮದ ಸುತ್ತಮುತ್ತ ದಟ್ಟವಾಗಿ ಹರಡಿಕೊಂಡಿರುವಂತ ಕಾಡು. ಈ ಕಾಡಿನಲ್ಲೇ ನೂರಾರು ಶವಗಳನ್ನ ಹೂತಿದ್ದೆ ಅಂತ ಅನಾಮಿಕ ಹೇಳಿಕೆಯನ್ನ ಕೊಟ್ಟಿರೋದು. ಅನಾಮಿಕ ವ್ಯಕ್ತಿಯ ಪಾಪ ಪ್ರಜ್ಞೆ ಪತ್ರದಲ್ಲಿ ಉಲ್ಲೇಖವಾಗಿದ್ದಂತ ಹೇಳಿಕೆ. ಆ ಪತ್ರದಲ್ಲಿ ಅಪ್ರಾಪ್ತಿಯನ್ನ ಹೂತಿದ್ದ ಭಯಾನಕ ಘಟನೆ ಉಲ್ಲೇಖ ಆಗಿದೆ. ಸಮವಸ್ತ್ರ ಬ್ಯಾಗ್ ಸಮೇತ ಹೆಣ ಹೂತಿದ್ದಾಗಿ ಪತ್ರದಲ್ಲಿ ಆತ ಉಲ್ಲೇಖ ಮಾಡಿದ್ದಾನೆ. ಎರಡ್ ಸಾವಿರದ ಹತ್ತರಲ್ಲಿ ಕಲ್ಲೇರಿ ಪೆಟ್ರೋಲ್ ಬಂಕ್ ಸಮೀಪ ಹೆಣ ಪತ್ತೆ ಆಗಿದೆ ಅನ್ನುವಂಥ ಆರೋಪ ಕೂಡ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಆದಿತ್ಯ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಹೂತಿದ್ದೇನೆ ಅನ್ನುವಂತಹ ಅನಾಮಿಕನ ಪತ್ರದ ವಿಚಾರವಾಗಿ ಇಡೀ ದೇಶದಾದ್ಯಂತ ಕೋಲಾಹಲ ಸೃಷ್ಟಿಯಾಗಿದೆ. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಟಿವಿ ಫೈವ್ ಧರ್ಮಸ್ಥಳದಿಂದ ಒಂದು ಗ್ರೌಂಡ್ ರಿಪೋರ್ಟ್ ಅನ್ನ ಕೂಡ ಕೊಡ್ತಾ ಇರುವಂತದ್ದು. ಪ್ರಮುಖವಾಗಿ ಆತ ವೈರಲ್ ಮಾಡಿರುವಂತಹ ಪತ್ರದಲ್ಲಿ ಬಹಳ ಸೆನ್ಸೇಷನ್ ಕ್ರಿಯೇಟ್ ಮಾಡಿರುವಂತದ್ದು ಒಂದು ಪೆಟ್ರೋಲ್ ಪಂಪ್. ಆ ಪೆಟ್ರೋಲ್ ಪಂಪ್ ಅನ್ನ ತಾವು ಗಮನಿಸ್ತಾ ಹೋಗಬಹುದು. ಆ ಒಂದು ಪತ್ರದಲ್ಲಿ ಅನಾಮಿಕ ಬಹಳ ಸ್ಪಷ್ಟವಾಗಿ ಉಲ್ಲೇಖ ಮಾಡ್ತಾನೆ, ನಾನು ನೂರಾರು ಶವಗಳನ್ನ ಹೂತಿದ್ದೆ, ಆದ್ರೆ ನನ್ನ ಮನಸ್ಸಿನಲ್ಲಿ ಇಂದಿಗೂ ಕೂಡ ಕಾಡ್ತಾ ಇರುವಂತದ್ದು ಪಾಪ ಪ್ರಜ್ಞೆಯಿಂದ ನನ್ನನ್ನು ಬಳಲುವಂತೆ ಮಾಡ್ತಾ ಇರುವಂತಹ ಒಂದು ಘಟನೆ ಯಾವುದು ಅಂದ್ರೆ, ಎರಡು ಸಾವಿರದ ಹತ್ತರಲ್ಲಿ ಧರ್ಮಸ್ಥಳ ಸಮೀಪದ ಕಲ್ಲೇರಿ ಅನ್ನುವಂತಹ ಒಂದು ಪ್ರದೇಶದಲ್ಲಿ ಒಂದು ಪೆಟ್ರೋಲ್ ಪಂಪ್ ಇದೆ. ಆ ಪೆಟ್ರೋಲ್ ಪಂಪಿನಿಂದ ಸುಮಾರು ಐನೂರು ಮೀಟರ್ ದೂರದಲ್ಲಿ ಒಂದು ಶಾಲಾ ಬಾಲಕಿಯ ಒಂದು ಶವ, ಅಂದ್ರೆ ಅದರ ಮೇಲೆ ಲೈಂಗಿಕ ದೌರ್ಜನ್ಯ ಆದ ರೀತಿಯಲ್ಲಿ ಒಂದು ಶಾಲಾ ಬಾಕಿ ಬಾಲಕಿಯ ಅಪ್ರಾಪ್ತೆಯ ಒಂದು ಶವವನ್ನ ನನ್ನಿಂದ ಹೂಳೋದಕ್ಕೆ ಹೇಳಿದ್ರು. ನಾನು ಹೋಗುವಂತ ಸಂದರ್ಭದಲ್ಲೂ ಕೂಡ ಬ್ಯಾಗ್ ಸಮೇತ ಶಾಲೆಯ ಒಂದು ಬ್ಯಾಗ್ ನೊಟ್ಟಿಗೆ ಆ ಒಂದು ಅಪ್ರಾಪ್ತೆಯ ಶವ ಇತ್ತು, ಅದನ್ನ ಕೂಡ ನನ್ನ ಕೈಯಿಂದ ಹೂತು ಹಾಕಿಸಿದ್ದಾರೆ ಅನ್ನುವಂಥ ಒಂದು ವಿಚಾರವನ್ನ ಆ ಒಂದು ಪತ್ರದಲ್ಲಿ ಆತ ಸಾರಾ ಸೊಗಟಾಗಿ ಉಲ್ಲೇಖ ಮಾಡಿದ್ದಾನೆ. ಆ ಸೊ ಅದೇ ಒಂದು ಕಲ್ಲೇರಿಯ ಒಂದು ಪೆಟ್ರೋಲ್ ಪಂಪ್ ಅನ್ನ ನಾವು ನಿಮ್ಗೆ ತೋರಿಸ್ತಾ ಇದ್ದೀವಿ. ಅದರ ಸುತ್ತಮುತ್ತ ಇರುವಂತಹ ಒಂದು ದಟ್ಟ ಕಾನನವನ್ನ ಕೂಡ ನಾವು ನಿಮ್ಗೆ ತೋರಿಸ್ತಾ ಇದ್ದೀವಿ. ಇದು ಧರ್ಮಸ್ಥಳದಿಂದ ಏನು ತುಂಬಾ ದೂರ ಇಲ್ಲ. ಧರ್ಮಸ್ಥಳ ಒಂದು ಮುಖ್ಯ ದ್ವಾರದಿಂದ ಸರಿಸುಮಾರು ಒಂದು ಕಿಲೋಮೀಟರ್ ವ್ಯಾಪ್ತಿಯ ಒಳಗಡೆಯಲ್ಲಿ ಇದು ಇರುವಂತದ್ದು. ಒಂದು ಕಿಲೋಮೀಟರ್ ಕೂಡ ಇಲ್ಲ. ಯಾಕಂದ್ರೆ ಇದು ಹೋಗ್ತಾ ಹೋಗ್ತಾ ಘಾಟಿಯನ್ನ ಸಂಪರ್ಕಿಸುವಂತ ಒಂದು ರಸ್ತೆ ಹೋಗ್ತಾ ಹೋಗ್ತಾ ಈ ಕಾನನ ದಟ್ಟ ಕಾನನವಾಗಿ ಆಗ್ತಾ ಹೋಗುತ್ತೆ. ಆ ಇಲ್ಲಿ ಒಂದು ಮನುಷ್ಯರ ಓಡಾಟ ಅನ್ನುವಂಥದ್ದು ಕೂಡ ಇರೋದಿಲ್ಲ. ಅನೇಕ ಪ್ರದೇಶಗಳು ಏನಿದೆ ಅದು ನಿರ್ಜನ ಪ್ರದೇಶವಾಗಿಯೇ ಇದೆ. ಯಾಕಂದ್ರೆ ಇದೊಂದು ಹೆದ್ದಾರಿ, ಅಂದ್ರೆ ಹೆದ್ದಾರಿ ಆದಂತಹ ಕಾರಣದಿಂದಾಗಿ ಇಲ್ಲಿ ಸಾವಿರಾರು ವಾಹನಗಳು ಓಡಾಟವನ್ನ ಮಾಡ್ತಾ ಇರುತ್ತೆ. ಈ ಇದೇ ಕಾನನ ಏನು ಆತ ಹೇಳ್ತಾನೆ, ನಾನು ಸುಮಾರು ಐನೂರು ಮೀಟರ್ ಇದೇ ಕಲ್ಲೇರಿಯ ಒಂದು ಪೆಟ್ರೋಲ್ ಪಂಪ್ನಿಂದ ಸುಮಾರು ಐನೂರು ಮೀಟರ್ ದೂರದಲ್ಲಿರುವಂತಹ ಅಡವಿಯಲ್ಲಿ ಆ ಒಂದು ಹೆಣ್ಣು ಮಗಳ ಆ ಒಂದು ಅಪ್ರಾಪ್ತಿಯ ಒಂದು ಹೆಣವನ್ನ ಹೂತು ಹಾಕಿದ್ದೀನಿ ಅನ್ನುವಂಥ ವಿಚಾರವನ್ನ ಕೂಡ ಉಲ್ಲೇಖ ಮಾಡ್ತಾನೆ. ನನಗೆ ಅವಕಾಶವನ್ನ ಮಾಡಿಕೊಟ್ರೆ ನಾನು ಆ ಹೆಣವನ್ನ, ಆ ಒಂದು ಅಸ್ಥಿ ಪಂಜರವನ್ನ, ಆ ಅಪ್ರಾಪ್ತಿಯ ಒಂದು ಅಸ್ಥಿ ಪಂಜರವನ್ನ ಕೂಡ ಹೊರತೆಗೆಯೋದಕ್ಕೆ ಸಿದ್ಧನಿದ್ದೇನೆ ಅನ್ನುವಂಥ ವಿಚಾರವನ್ನ ಕೂಡ ಅದರ ಉಲ್ಲೇಖ ಮಾಡ್ತಾನೆ. ಇದು ಬಹಳ ಒಂದು ದೊಡ್ಡ ಸಂಚಲನವನ್ನೇ ಸೃಷ್ಟಿ ಮಾಡುತ್ತೆ. ಮತ್ತು ಇಲ್ಲಿನ ಒಂದು ಸ್ಥಳೀಯರಲ್ಲಿ ಕೂಡ ನಾವು ಮಾತನಾಡಿಸುವಂತ ಸಂದರ್ಭ ಈ ರೀತಿ ಆ ಏನು ಘಟನೆಗಳು ನಡೆದಿದೆ ಅನ್ನುವಂಥ ವಿಚಾರವಾಗಿ ಒಂದಿಷ್ಟು ಕ್ಷೇತ್ರದ ಭಕ್ತರು, ಗ್ರಾಮಸ್ಥರಲ್ಲಿ ಬಳಿ ನಾವು ಮಾತನಾಡಿದ ಸಂದರ್ಭದಲ್ಲೂ ಕೂಡ ಅವರು ಕೂಡ ಒಂದು ಪ್ರತಿಕ್ರಿಯೆಯನ್ನ ಕೂಡ ನೀಡಿದ್ದಾರೆ. ಯಾಕಂದ್ರೆ ಎರಡು ಸಾವಿರದ ಮೂರರ ಮುಂಚೆ ಇಲ್ಲಿ ಯಾವುದೇ ರೀತಿಯ ಒಂದು ಆ ರುದ್ರಭೂಮಿ ಅನ್ನುವಂಥದ್ದು ಇರಲಿಲ್ಲ, ಸ್ಮಶಾನ ಇರಲಿಲ್ಲ. ಅಧಿಕೃತವಾಗಿ ಅದು ಎರಡು ಸಾವಿರದ ಮೂರರ ಬಳಿಕ ಇಲ್ಲಿ ಆರಂಭವಾಗೋದು. ಹಾಗಾದ್ರೆ ಎರಡು ಸಾವಿರದ ಹತ್ತರಲ್ಲಿ ನಾನು ಈ ತರ ಹೂತಿದ್ದೀನಿ ಅನ್ನುವಂಥ ವಿಚಾರ ಏನು? ಅದನ್ನ ಹೂಳಿಸಿದವರು, ಹೂತಿ ಹೂತು ಹಾಕೋದಕ್ಕೆ ಹೇಳಿದವರು ಯಾರು? ಅದರ ಹಿಂದೆ ಇದ್ದಂಥ ಉದ್ದೇಶ ಏನು? ಅದು ಅಪರಿಚಿತ ಶವನ, ಅದಕ್ಕೆ ಪೊಲೀಸ್ ದಾಖಲೆಗಳು ಇದೆಯಾ? ಆ ಅಪ್ರಾಪ್ತಿಯನ್ನ ಹೂತು ಹಾಕಿರುವಂತದ್ದು ನಿಜಾನ? ಇದು ಸದ್ಯ ಇಡೀ ದೇಶದಾದ್ಯಂತ ಸದ್ಯ ಸಂಚಲನಕ್ಕೆ ಕಾರಣವಾಗಿದೆ. ಈಗಾಗಲೇ ಅನೇಕ ಕಳೆಬರ ಏನು ಹೂತು ಹಾಕಿದ ಕಳೆಬರನ ಆತ ಒಪ್ಪಿಸಿದ್ದಾನೆ, ಮಹಜರಿಗಾಗಿ ಕೂಡ ಆತ ಕಾಯ್ತಾ ಇದ್ದಾನೆ. ಆದರೆ ಇನ್ನೊಂದು ಕಡೆಯಿಂದ ಪೊಲೀಸ್ ತನಿಖೆ ವಿರುದ್ಧ ಕೂಡ ಒಂದು ವಿಳಂಬದ ವಿಚಾರವಾಗಿ ಕೂಡ ಆಕ್ರೋಶಗಳು ವ್ಯಕ್ತವಾಗ್ತಾ ಇದೆ. ಇಲ್ಲಿನ ಒಂದು ಸ್ಥಳೀಯರನ್ನು ನಾವು ಮಾತನಾಡುವ ಸಂದರ್ಭ ಆದಷ್ಟು ಬೇಗ ಈ ಒಂದು ಪ್ರಕರಣ ಇತ್ಯರ್ಥ ಆಗಬೇಕು, ಸತ್ಯಾಸತ್ಯತೆ ಹೊರಬರಬೇಕು ಅನ್ನುವಂಥದ್ದೇ ಎಲ್ಲರ ಒಂದು ಆಗ್ರಹ ಕೂಡ ಆಗಿದೆ. ಕ್ಯಾಮರಾ ಪರ್ಸನ್ ಕೃಪೇಶ್ ಪೂಜಾರಿ ಜೊತೆ ಆದಿತ್ಯ, ಟಿವಿ.